ಜನತೆಯ ಸೇವೆಯೇ ಜನಾರ್ದನನ ಸೇವೆ ಎಂದು ಭಾವಿಸಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರೆ ಎಂತಹ ಕಾರ್ಯವನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಒಂದು ದೊಡ್ಡ ಮಾದರಿಯಾಗಿ ಸಿಗುವುದು ಬೆಂಗಳೂರಿನ anjanapura ಆಲಹಳ್ಳಿಯ ಅನಂ ವೆಲ್ ಫೇರ್ ಫೌಂಡೇಷನ್. ಸಮಾಜಮುಖಿ ಸೇವಾ ಮನೋಭಾವದ ಯುವಕರ ತಂಡವೊಂದು ನಿಸ್ವಾರ್ಥ ಸೇವಾ ಮನೋಭಾವದಿಂದ ರೂಪಿಸಿದ ಒಂದು ಪುಟ್ಟ ಸಂಘಟನೆ. ಜನ್ಮ ತಳೆದ ಕೇವಲ ಒಂದು ತಿಂಗಳ ಒಳಗಾಗಿ ಕೈಗೊಂಡ ಜನಸೇವಾ ಕಾರ್ಯಗಳು ನಿಜಕ್ಕೂ ಅಚ್ಚರಿ ಮೂಡಿಸುತ್ತವೆ. ಸಮಾಜ ಸೇವೆಯೇ ಭಗವಂತನ ಸೇವೆ ಎಂದು ಭಾವಿಸಿ ಜನಸೇವೆಯ ಸಾರ್ಥಕತೆಯೊಂದಿಗೆ ಕಾರ್ಯತತ್ಪರರಾಗಿರುವ ಬಿಸಿರಕ್ತದ ತರುಣ ವಸೀಂ ಪಾಷಾ ಅವರು ಸೇವಾ ಮನೋಭಾವದ ಒಂದಿಷ್ಟು ಯುವಕರ ತಂಡವನ್ನು ಕಟ್ಟಿಕೊಂಡು ಸೇವಾನಿರತರಾಗಿದ್ದಾರೆ. ಅದರಲ್ಲೂ ಅವರ ಅನಂ ಫೌಂಡೇಷನ್ ಉದ್ಘಾಟನೆಗೊಂಡ ಸಂದರ್ಭದಲ್ಲೇ ಬೆಂಗಳೂರಿನಲ್ಲಿ ಡೆಂಗ್ಯೂ ತಾಂಡವವಾಡುತ್ತಿತ್ತು. ಅದರಲ್ಲೂ ಅನಂ ಫೌಂಡೇಶನ್ನಿನ ಕೇಂದ್ರ ಸ್ಥಾನವಾದ anjanapura ಆಲಹಳ್ಳಿ ಕೆಎಸ್ಸಿಬಿ ಕ್ವಾರ್ಟರ್ಸ್ ಭಾಗದ 196ರ ವಾರ್ಡ್ ಪ್ರದೇಶವಂತೂ ಕಸದರಾಶಿಯಿಂದ ತುಂಬಿ ತುಳುಕುತ್ತಿತ್ತು. ರಸ್ತೆಗಳೆಲ್ಲವೂ ಕಿತ್ತು ಹೋಗಿದ್ದವು. ಚರಂಡಿಗಳೆಲ್ಲ ಹೂಳು ತುಂಬಿ ಕೊಳಚೆ ನೀರೆಲ್ಲ ರಸ್ತೆಯ ಮೇಲೆ ಹರಿಯುತ್ತಿತ್ತು. ಇಡೀ ಏರಿಯಾವೇ ಸೊಳ್ಳೆಗಳ ತಾಣವಾಗಿತ್ತು. ಆ ಭಾಗದ ಜನರಂತೂ ತುಂಬಾ ತೊಂದರೆಗೊಳಗಾಗಿದ್ದರು. ತಕ್ಷಣವೇ ಫೀಲ್ಡಿಗಿಳಿದ ವಸೀಂ ಪಾಷಾ ಅವರ ತಂಡ ಮೊದಲು ಆ ಪ್ರದೇಶದ ಸ್ವಚ್ಛತಾ ಕಾರ್ಯಕ್ಕೆ ಇಳಿಯಿತು. ಸ್ವಂತ ಖರ್ಚಿನಲ್ಲಿ ಜೆಸಿಬಿಗಳ ಮೂಲಕ ಇಡೀ ಪ್ರದೇಶದ ಚರಂಡಿಗಳ ಹೂಳು ತೆಗೆಸಿತು. ಸತತ ಒಂದು ವಾರಗಳ ಪರ್ಯಂತ ಹಗಲು ರಾತ್ರಿ ಪರಿಶ್ರಮವಹಿಸಿ ಕೆಎಸ್ಸಿಬಿ ಕ್ವಾರ್ಟರ್ಸ್ ಪ್ರದೇಶವನ್ನು ಸ್ವಚ್ಛಗೊಳಿಸಿತು. ಜೊತೆ ಜೊತೆಗೆ ವಸೀಂ ಪಾಷಾ ನೇತೃತ್ವದ ತಂಡದವರು ಡೆಂಗ್ಯೂ ಪೀಡಿತರ ಮನೆಗಳಿಗೆ ತೆರಳಿ ಅವರಿಗೆ ಅವಶ್ಯಕ ಔಷಧಿಗಳನ್ನು ಒದಗಿಸಿದರು. ಸೊಳ್ಳೆಗಳ ನಿಯಂತ್ರಣಕ್ಕೆ ಕ್ರಮ ವಹಿಸಿದರು. ಇದೆಲ್ಲದರ ಜೊತೆಗೆ ಅನಂ ವೆಲ್ ಫೇರ್ ಫೌಂಡೇಷನ್ ಅವರ ಇನ್ನೊಂದು ಬಹುಮುಖ್ಯ ಕಾರ್ಯವೆಂದರೆ ಬಡಜನರಿಗೆ ಅವಶ್ಯಕ ಆಹಾರ ಸಾಮಗ್ರಿಗಳನ್ನು ಒದಗಿಸುವುದು. ಯಾರಿಗೆಲ್ಲ ಒಪ್ಪೊತ್ತಿನ ಊಟಕ್ಕೂ ಕಷ್ಟವಿದೆಯೋ ಅಂತವರ ಮನೆಗೆ ತೆರಳಿ ಅವರಿಗೆ ಒಂದು ತಿಂಗಳಿಗೆ ಅಗತ್ಯವಿರುವಷ್ಟು ರೇಷನ್ ಸಾಮಗ್ರಿಗಳನ್ನು ಅವರ ಮನೆಗೆ ತೆರಳಿ ಒದಗಿಸುತ್ತಾರೆ. ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅವಶ್ಯವಿರುವ ಸಹಾಯವನ್ನು ಒದಗಿಸುತ್ತಾರೆ. ಇದೆಲ್ಲದರ ಜೊತೆಗೆ ಬಡ ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗ ಕೌಶಲ್ಯದ ತರಬೇತಿ, ಅನಾಥಾಶ್ರಮಗಳಿಗೆ ಸಹಾಯ, ಬಡ ವಿದ್ಯಾರ್ಥಿಗಳ ಹಾಸ್ಟೆಲ್ಗಳಿಗೆ ಸಹಾಯ ಒದಗಿಸುವುದು ಸೇರಿದಂತೆ ಇನ್ನೂ ಹಲವು ಯೋಜನೆಗಳನ್ನು ಹಾಕಿಕೊಂಡು ಎಡೆಬಿಡದೆ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ. ತಾನು ತನ್ನ ಕುಟುಂಬ ಮಾತ್ರ ಚೆನ್ನಾಗಿರಬೇಕು ಎನ್ನುವ ಸ್ವಾರ್ಥಪರ ಭಾವನೆಯೇ ಹೆಚ್ಚುತ್ತಿರುವ ಇವತ್ತಿನ ದಿನಮಾನದಲ್ಲಿ ನನ್ನ ಜೊತೆ ನಮ್ಮ ಸಮಾಜವೂ ಸ್ವಸ್ಥವಾಗಿರಬೇಕು, ಸಮೃದ್ಧವಾಗಿರಬೇಕು ಎಂಬ ಉದಾತ್ತ ಚಿಂತನೆಯ ಅನಂ ವೆಲ್ ಫೇರ್ ಫೌಂಡೇಷನ್ನ ವಸೀಂ ಪಾಷಾ ಅಂತವರ ಸಂತತಿ ಹೆಚ್ಚಾಗಬೇಕಿದೆ. ಅವರಿಗೆ ಸಮಾಜದ ಎಲ್ಲರೂ ಕೈಜೋಡಿಸಬೇಕಾದ ಅಗತ್ಯ ಅತ್ಯಂತ ಜರೂರಿಯಾಗಿದೆ. ಅನಂ ವೆಲ್ ಫೇರ್ ಫೌಂಡೇಷನ್ನಿನ ಕಾರ್ಯಗಳ ಫುಲ್ ಡೀಟೇಲ್ಸ್ ಇಲ್ಲಿದೆ.
ಸಮಾಜದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹವ್ಯಾಸಗಳು ಇರ್ತವೆ. ಒಂದಿಷ್ಟು ಜನರಿಗೆ ಸಮಾಜ ಸೇವೆಯನ್ನು ಮಾಡುವಂತಹ ಅವರ ಭಾಗದಲ್ಲಿರ್ತಕ್ಕಂತಹ ಬಡ ಜನರಿಗೆ ಸಹಾಯ ಮಾಡುವಂತಹ ಒಂದಿಷ್ಟು ಹವ್ಯಾಸಗಳು ಇರ್ತವೆ. ಅಂತಹ ಹವ್ಯಾಸವನ್ನು ಹೊಂದಿರುವಂಥವ್ರು ಬಹಳ ಕಡಿಮೆ. ಆದರೂ ಸಹಿತ ನಾನು ಮಾತ್ರ ಚೆನ್ನಾಗಿರಬೇಕು ಅನ್ನುವಂಥದ್ದಲ್ಲ, ನನ್ನ ಜೊತೆ ಇರುವಂತಹ ಎಲ್ಲ ಸಮಾಜ ಬಾಂಧವರು ಚೆನ್ನಾಗಿರಬೇಕು ಅನ್ನುವಂತಹ ಭಾವನೆಯಿಂದ ಒಂದಿಷ್ಟು ಜನ ಪರೋಪಕಾರವನ್ನು ಮಾಡುವುದ ಉದ್ದೇಶದಿಂದ ಒಂದಿಷ್ಟು ಸಂಘಟನೆಗಳನ್ನು ಮಾಡಿಕೊಂಡು ಇವತ್ತಿಗೂ ಕೂಡ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಅಂತಹ ಒಂದು ಸಂಘಟನೆಗೆ ಸಂಬಂಧಪಟ್ಟ ಹಾಗೆ ನಾವು ಇವತ್ತು ಈ ಆಲಹಳ್ಳಿ ಭಾಗದಲ್ಲಿ ಇದ್ದೇವೆ. Anjanapuraದಲ್ಲಿರುವಂತಹ ಆಲಹಳ್ಳಿ ಇದು. ಇಲ್ಲಿ ಅನಂ ವೆಲ್ಫೇರ್ ಅನ್ನುವಂತಹ ಒಂದು ಸಂಘಟನೆಯನ್ನು ಮಾಡಿಕೊಂಡು, ಒಂದು NGOವನ್ನು ಮಾಡಿಕೊಂಡು ಇಲ್ಲಿ ಸಮಾಜಮುಖಿ ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ ವಸೀಂ ಪಾಷಾ ಅವರು. ನಾವು ಈ ಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ನೋಡ್ತೇವೆ, ಈಗ ಅನೇಕ ಸಂಘಟನೆಗಳು ಅವರೆಲ್ಲರೂ ಸಹಿತ ನಾವು ಸಮಾಜ ಸೇವೆ ಮಾಡ್ತೇವೆ ಅಂತ ಬೋರ್ಡ್ ಗೀರ್ಡ್ ಹಾಕೊಂಡು ಇರ್ತಾರೆ. ಆದರೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ಭಾಗಕ್ಕೆ ನಿಜವಾಗಿಯೂ ಒಬ್ಬ ಸಮಾಜ ಸೇವಕನ ಅಗತ್ಯ ಇದೆ ಅಂಥೇಳಿ ನಮಗೆ ಯಾಕೆ ಅನಿಸ್ತು ಅಂದರೆ, ನೋಡಿ ಈ ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತಂದರೆ, ಇದು ನಿಜವಾಗಿಯೂ ರಾಜಧಾನಿ ಬೆಂಗಳೂರಿನಲ್ಲಿ ಇದು ಇದೆಯಾ ಈ ಏರಿಯಾ? ಹೈಟೆಕ್ ಸಿಟಿ ಅಂತೇಳಿ ಕರೀತಾರೆ. ಬೆಂಗಳೂರಿನಲ್ಲಿ ಈ ಒಂದು ಪ್ರದೇಶ ಇದೆಯಾ ಅನ್ನುವ ಸಂಶಯ ಬರುವ ರೀತಿಯಲ್ಲಿ ಈ ಭಾಗ ಇದೆ. ವಸೀಂ ಪಾಷಾ ಅವರು ಅವರ ಒಂದು ಅನಂ ವೆಲ್ಫೇರ್ ಫೌಂಡೇಶನ್ನ ಮೂಲಕ ಈ ಭಾಗವನ್ನೆಲ್ಲವನ್ನು ಕೂಡ ಒಂದು ಕಡೆಯಿಂದ ಸ್ವಚ್ಛಗೊಳಿಸ್ತಾ ಬಂದಿದ್ದಾರೆ. ಈಗ ನಾವು ನೋಡ್ತಾ ಇರ್ತಕ್ಕಂಥ ಪ್ರದೇಶ ಹೀಗಿರಲಿಲ್ಲ ಇದು. ಇದನ್ನ ಕೂಡ ನಾವು ದೃಶ್ಯಗಳಲ್ಲಿ ತೋರಿಸ್ತೇವೆ. ಇದನ್ನೆಲ್ಲವನ್ನೂ ಸಹಿತ ಅವರ ಸ್ವಂತ ಖರ್ಚಿನಲ್ಲಿ ಈ ಭಾಗದ ಜನಗಳೆಲ್ಲರಿಗೂ ಸಹಿತ ಒಂದು ಮೂಲಭೂತವಾಗಿರ್ತಕ್ಕಂಥ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಒಂದಿಷ್ಟು ಜನರ ತಂಡವನ್ನು ಕಟ್ಕೊಂಡು ಅವರು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನಾವು ಅವರನ್ನೇ ಮಾತಾಡ್ಸೋಣ, ಅವರು ಯಾರಿಂದ ಪ್ರೇರಣೆಯನ್ನು ಪಡ್ಕೊಂಡ್ರು ಮತ್ತು ಏನೇನು ಕಾರ್ಯಗಳನ್ನು ಅವ್ರು ಮಾಡ್ತಾರೆ ಅಂತೇಳಿ. ನೋಡಿ, ಇಲ್ಲಿ ಒಂದು ಬೋರ್ಡ್ ಕೂಡ ನಮಗೆ ಕಾಣಿಸ್ತಾ ಇದೆ, ಅನಂ ವೆಲ್ಫೇರ್ ಫೌಂಡೇಶನ್ ಅಂಥೇಳಿ. ಅಲ್ಲಿ ಎಲ್ಲ ಮಹನೀಯರುಗಳ ಫೋಟೋಗಳನ್ನು ಮೇಲ್ಭಾಗದಲ್ಲಿ ನಾವೆಲ್ಲರನ್ನೂ ಕೂಡ ನೋಡ್ತಾ ಇದ್ದೇವೆ. ಅಲ್ಲಿ ಅವ್ರು ಮಾಡಿರ್ತಕ್ಕಂಥ ಒಂದಿಷ್ಟು ಕಾರ್ಯಗಳ ಬಗ್ಗೆ ಬಹಳ ಆಶ್ಚರ್ಯದ ವಿಚಾರ ಅಂತಂದರೆ, ಈ ಅನಂ ವೆಲ್ಫೇರ್ ಫೌಂಡೇಶನ್ನು ಅಸ್ತಿತ್ವಕ್ಕೆ ಬಂದು 20-25 ದಿವಸದಲ್ಲಿ ಅವರು ಮಾಡಿರ್ತಕ್ಕಂತಹ ಕಾರ್ಯಗಳನ್ನು ನಾವು ನೋಡ್ತಾ ಹೋದರೆ ನಿಜಕ್ಕೂ ಅಚ್ಚರಿ ಆಗ್ತದೆ. ಒಂದು ಸರ್ಕಾರ ಮಾಡ್ಬೋದಾದಂತಹ ಕೆಲಸವನ್ನು ಈ ಭಾಗದಲ್ಲಿರುವಂಥ BBMP ಮಾಡಬೇಕಾದಂತಹ ಕೆಲಸವನ್ನು ಇವತ್ತು ವಸೀಂ ಪಾಷಾ ಅವರು ಅವರ ಒಂದು ಪರೋಪಕಾರ ಬುದ್ಧಿಯಿಂದ ಇವತ್ತು ಮಾಡ್ತಾ ಇದ್ದಾರೆ. ವಸೀಂ ಪಾಷಾ ಅವರು ನಮ್ಮ ಜೊತೆ ಇದ್ದಾರೆ. ಅವರು ನಾವು ಏನು ಹೇಳ್ತಾರೆ ಅಂತ ಕೇಳೋಣ. ವಸೀಂ ಪಾಷಾ ಅವರೇ, ಮೊದಲೇದಾಗಿ ನಿಮಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕೆ ಅಂತಂದರೆ ಈ ರೀತಿಯ ಒಂದು ಫೌಂಡೇಶನ್ ಅಸ್ತಿತ್ವಕ್ಕೆ ಬಂದಿದೆ ಮತ್ತು ಅವರು ಸಮಾಜಮುಖಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಾಗ ನಾವು ಇಂಥವು ಅನೇಕ ಸಂಘಟನೆಗಳು, ಫೌಂಡೇಶನ್ಗಳು ದಿವಸ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ನಾವು ಅಷ್ಟೊಂದು ಅದ್ರ ಬಗ್ಗೆ ನಮಗೆ ಮಾಹಿತಿ ಇರಲಿಲ್ಲ. ಆದರೆ ಇಲ್ಲಿ ಬಂದು ನೋಡಿದಾಗ ನಿಜವಾಗಿಯೂ ನನಗನ್ನಿಸ್ತು, ನಾನು ಮಾತಾಡ್ತಾ ಇದ್ದೆ ತಾವು ಕೇಳಿಸ್ಕೊಂಡ್ರಿ ಅಂತೇಳಿ. ಯಾಕಂದರೆ ಒಂದು ಸರ್ಕಾರ ಮಾಡಬೇಕಾದಂಥ ಕೆಲಸವನ್ನು ಬರೀ 20-25 ದಿವಸದೊಳಗಡೆ ತಾವು ಮಾಡಿದ್ದೀರಿ ಅಂತಂದರೆ ನಿಮಗೆ ನಿಜವಾಗಿಯೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನಿಮಗೆ ಅಭಿನಂದನೆಗಳು. ಹೇಳಿ, ಇದು ಹೇಗೆ ನಿಮಗೆ ಈ ರೀತಿಯ ಒಂದು ಫೌಂಡೇಶನ್ ಮಾಡಬೇಕು, ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸ್ಬೇಕು ಅಂತೇಳಿ ಏನು ಹೇಗೆ ನಿಮಗೆ ಇನ್ಸ್ಪೈರ್ ಆದ್ರಿ ತಾವು ಅಂತ?
ಸರ್, ಎಲ್ಲರಿಗೂ ಮೊದಲು ನನ್ನ ನಮಸ್ಕಾರಗಳು. ಸರ್, ನಾವು ಇನ್ಸ್ಪಿರೇಷನ್ನು ಮೊದಲು ಸುಮಾರು ಲಾಕ್ಡೌನಲ್ಲಿ ಎಲ್ಲ ಮೊದಲು ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ನಮಗೆ ಅಡ್ಡ ಪಡೋರು ತುಂಬ ಜನಗಳು ಇದ್ದರು. ಸೊ ನಮ್ಮದು ಟೀಮ್ ಎಲ್ಲರೂ ಸೇರಿ ಇವಾಗ ಫೌಂಡೇಶನ್ ರೆಡಿ ಓಪನ್ ಮಾಡೋಣ ಅಂದ್ಬಿಟ್ಟು ಓಪನ್ ಮಾಡಿದ್ವಿ ಸರ್. ಸೊ ಇಲ್ಲಿ ಬಂದಾದಮೇಲೆ ಸೊ ಸುಮಾರು ನಾವು ನೋಡಿದ್ವಿ, ಇಲ್ಲಿ ತುಂಬ ಕಸಗಳು ಇತ್ತು. ಸೊ ಎಲ್ಲ ಜನಗಳು ಬಂದು ಹೇಳೋದು, ಸೊ ಗೌರ್ಮೆಂಟ್ಗೆಲ್ಲ ಹೇಳಿದ್ವಿ.
ಭಾಗನ ಹೇಳಿ, ಇದ್ರ ಅಡ್ರೆಸ್ ಹೇಳಿ.
ಇದು KSCB quarters sir, KSCB quarters, Avalahalli, JP Nagar 9 phase. So ಸುಮಾರು ಇಲ್ಲಿ ಎಲ್ಲರೂ ಜನಗಳು ಬಂದು ನಮ್ಗೆ ಹೇಳ್ತಾ ಇದ್ರು ಡೈಲಿ, ಸೊ ಕಸಗಳು ಜಾಸ್ತಿ ಆಗಿದೆ ಅಂತ. ಸುಮಾರು ಒಂದು 5 ವರ್ಷದಿಂದ ಇಲ್ಲಿ ಎಲ್ಲರೂ ಲೆಟ್ರು ಹಾಕೋರು ಸರ್ ಗೌರ್ಮೆಂಟ್ಗೆ. ಸೊ ಕ್ಲೀನಿಂಗ್ ಮಾಡೋದಕ್ಕೆ ಸುಮಾರು ಇದು ಏನು ನೀವು ನೋಡ್ತಾ ಇದ್ದೀರಾ, ಡ್ರೈನೇಜ್ ಇರಲಿ ಬೇರೆದಿರಲಿ, ಇಲ್ಲಿ ವಾಟ್ರು ಸಮ ತುಂಬ ಇಲ್ಲಿ ವರ್ಕ್ ಇತ್ತು ಸರ್ ಮಾಡೋದು. ಸೊ ಯಾರೂ ಇಲ್ಲಿ ನಮಗೆ ಹೆಲ್ಪ್ ಮಾಡಿಕೊಟ್ಟಿಲ್ಲ. ಸೊ ಹಂಗಾಗಿ ನಮಗೆ ಇವಾಗ ಇದೆಲ್ಲ ನೋಡಿದ್ವಿ, ಡ್ಯಾಂಗೋ ಎಲ್ಲ ಜಾಸ್ತಿ ಆಗಿತ್ತು, ಕೋರ್ಟಿಂದ ಆರ್ಡ್ರ್ ಬಂದಿತ್ತು ಸುಮಾರು 10ನೇ ತಾರೀಕು ಎಲ್ಲ ಕ್ಲೀನ್ ಆಗಬೇಕಂತ. ಡ್ಯಾಂಗೋ ತುಂಬ ಕಡೆ ಆಗಿತ್ತು. ಸೊ ಅದಕ್ಕೆ ಒಂದು ಮೈಂಡ್ನಲ್ಲಿ ತೊಗೊಂಡು ಬಂದು, ಗಮನದಲ್ಲಿ ತೊಗೊಂಡು ಬಂದು ಮಾಡಿಸೋಣ ಅಂತ ಎಲ್ಲ ಕಡೆ ಮಾಡಿಸ್ತಾ ಇದ್ದೀವಿ ಸರ್.
ಈಗ ನೀವು ಈ ಫೌಂಡೇಶನ್ ಮಾಡಬೇಕಾದ್ರೆ ಒಂದಿಷ್ಟು ನಿಮ್ಮದು ಇಂತಿಂಥ ಕೆಲಸಗಳನ್ನು ಮಾಡಬೇಕು ಅಂತೇಳಿ ನೀವು ಪ್ರಯಾರಿಟಿ ಮೇಲೆ ಒಂದಿಷ್ಟು ಲೀಸ್ಟ್ ಮಾಡ್ಕೊಂಡಿರ್ತೀರಿ. ಯಾವ್ಯಾವ ಕೆಲಸಗಳನ್ನು ಮಾಡಬೇಕು ಅಂತೇಳಿ ತಾವು ಅಂದ್ಕೊಂಡಿದ್ದೀರಿ?
ಸರ್, ಬಡವ್ರಿಗೆ ರೇಷನ್ ಕಿಟ್ಸು, ಮೆಡಿಸಿನ್ಸು, ಆಮೇಲೆ ಅವ್ರದ್ದು ಹಾಸ್ಪಿಟಲೈಸೇಷನ್ ಏನಿದೆ, ಆಮೇಲೆ ಮಕ್ಕಳಿಗೆ ಬುಕ್ ಅವಶ್ಯಕತೆ, ಗೌರ್ಮೆಂಟ್ ಸ್ಕೂಲು, ಆಶ್ರಮ್ಸು, ಸೊ ಸುಮಾರು ಇಂಥ ಕಡೆ ಎಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಸರ್. ಇನ್ನೊಂದು ಡೈಲಿ ಒಂದು ಹಾಸ್ಪಿಟ್ಲ್ ಹತ್ರ ಫುಡ್ ಡೊನೇಟ್ ಮಾಡೋಣ, ಅದೊಂದು ಗಮನದಲ್ಲಿ ತಗೊಂಡು ಬಂದು ಅದ್ಮೇಲೂ ವರ್ಕ್ ಮಾಡ್ತಾ ಇದೀವಿ ಸರ್. ಅದು as soon as possible startup ಮಾಡ್ತೀವಿ ಸರ್ ನಾವು.
ಇದು ಕ್ಲೀನಿಂಗ್ ಎಲ್ಲ ಏನೇನು ಮಾಡಿದ್ರಿ ಕೆಲಸ?
ಸರ್, ಕ್ಲೀನಿಂಗು ಬಂದು ನಿಮಗೆ ಇದು ಫುಲ್ ಎಲ್ಲ ಡ್ರೈನೇಜು, ಆಮೇಲೆ ರೋಡ್ಸು, ಆಮೇಲೆ ಎಲ್ಲೆಲ್ಲಿ ಗಾರ್ಬೇಜ್ ಇತ್ತು ಎಲ್ಲ
ಚೇಂಬರ್ಸು ಫುಲ್ ಫ್ಲಪ್ ಆಗಿದೆ.
ಚೇಂಬರ್ಸು, ಆಮೇಲೆ ವಾಟ್ರು ಬರ್ತಾ ಇರಲಿಲ್ಲ ಸರ್, ವಾಟರ್ಸ್ ವಾಲ್ಸು ಎಲ್ಲ ಚೇಂಜ್ ಅಪ್ ಮಾಡಿದ್ದೀವಿ. ಸೊ ಈ ಭಾಗ, ಆಮೇಲೆ ಇದು ಹಿಂದ್ಗಡೆ ಒಂದು ಭಾಗ, ಇದು ಫುಲ್ ನಮ್ಮದೇ ಸರ್ ಕ್ಲೀನಿಂಗ್ ಮಾಡಿರೋದು. ಸೊ ಇದು ಹಿಂದ್ಗಡೆ ಭಾಗನೂ ಫುಲ್ ಕ್ಲೀನ್ ಮಾಡಿಸಿದ್ವಿ ಸರ್ ಅಲ್ಲಿ.
ಈಗ ಇಲ್ಲಿ ಈ ಭಾಗದಲ್ಲಿ ಡೆಂಗ್ಯೂ ಇವತ್ತು ಬೆಂಗಳೂರಿನಲ್ಲಿ ಯಾವ ರೀತಿ, ಬೆಂಗಳೂರು ನಮ್ಮ ರಾಜ್ಯದಲ್ಲಿ ಟೋಟಲ್ ಆಗಿ ಯಾವ ರೀತಿ ಡೆಂಗ್ಯೂ ತಾಂಡವ ಆಡ್ತಾ ಇದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ನಿಮ್ಮ ಭಾಗದಲ್ಲೇ ಇತ್ತೀಚೆಗೆ ಒಂದು ಮಗು ಕೂಡ ಒಂದು ಇದಾಗಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇದಕ್ಕೆ ಸಂಬಂಧಪಟ್ಟ ಹಾಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೀರಿ?
ಸರ್, ಆರೋಗ್ಯಕ್ಕೆ ಸಂಬಂಧ ಅದೇ ಇವಾಗ ಎಲ್ಲಿ ನಮಗೆ ತುಂಬ ಬರ್ತಾ ಇದೆ ಇದು, ಅವ್ರಿಗೇನು ಫೆಸಿಲಿಟೀಸ್ ಬೇಕಾಗಿದೆ ನಮ್ಮ ಆಫೀಸ್ ಕಡೆಯಿಂದ, ಸೊ ಅದು ಮಾಡೋಕ್ಕೂ ನಾವು ಟ್ರೈ ಮಾಡ್ತಾಯಿದ್ದೀವಿ ಸರ್. ಸೊ ಎಲ್ಲೆಲ್ಲಿ ನಮಗೆ ಗಮನಕ್ಕೆ ಬರ್ತಾ ಇದೆ, ಸೊ ಈ ಮನೆಯಲ್ಲಿ ಪಾಪುಗೆ ಡ್ಯಾಂಗೋ ಇದೆ, ಸೊ ಸುಮಾರು ಬೇರೆದಿದೆ, ಸೊ ಅದೆಲ್ಲ ನಾವು ತೊಗೊಂಡು ಬಂದು ಮಾಡೋದು ಸ್ಟಾರ್ಟಪ್ ಮಾಡ್ತಾಯಿದ್ದೀವಿ ಸರ್.
ಎಷ್ಟು ಜನರು ಒಂದು ಟೀಮನ್ನು ಕಟ್ಕೊಂಡಿದ್ದೀರಿ ತಾವು?
ಸರ್, ನಮ್ಮದು ಒಂದು ಸುಮಾರು ಒಂದು 10 ಮೆಂಬರ್ಸ್ ಇದೀವಿ ಸರ್, 10 ಜನ.
ಈಗ ಹೆಂಗೆ ಇದಕ್ಕೆಲ್ಲ ನಿಮಗೆ ಸಂಪನ್ಮೂಲ ಅಂದರೆ ಹೆಂಗೆ ಇದಕ್ಕೆಲ್ಲ ಸಾಕಷ್ಟು ಖರ್ಚುಗಳು ಬರ್ತವೆ, ಇದನ್ನೆಲ್ಲ ಹೆಂಗೆ ನೀವು ಹೊಂದಿಸ್ತಾ ಇದ್ದೀರಿ?
ಸರ್, ಇದೆಲ್ಲ ನಮ್ಮದು ಓನ್ ಒಂದು ಹಂಚ್ಕೊಂಡು ನಮ್ಮದು ಓನ್ ಇದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ ಸರ್, ಓನ್ ಫಂಡ್ಸ್ನಲ್ಲಿ.
ಎಲ್ಲರೂ ಸ್ನೇಹಿತರೆಲ್ಲರೂ
ಎಲ್ಲ ಸ್ನೇಹಿತರು ಎಲ್ಲರೂ ಒಂದು ಇದು ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ಈಗ ನೆಕ್ಸ್ಟು ನಿಮಗೆ ಇದಕ್ಕೆ ಸಂಬಂಧಪಟ್ಟಂಗೆ ಇಂಥದ್ದು ಮಾಡ್ತಾ ಇದ್ದೀವಿ, ನಮ್ಮ ಜೊತೆ ನಮಗೆ ಸಹಾಯ ಮಾಡಿ ಅಂಥೇಳಿ ಸರ್ಕಾರನ ಸಂಬಂಧಪಟ್ಟ, ಯಾಕಂದರೆ ನೀವು ಮಾಡ್ತಾ ಇರೋದು ಎಲ್ಲ ಕೆಲಸನ ಸರ್ಕಾರ ಮಾಡಬೇಕಾಗಿದಂಥ ಕೆಲಸನ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೂ ಕೂಡ BBMPಗಿರ್ಬೋದು ಅಥವಾ ನಮ್ಮ ರಾಜ್ಯ ಸರ್ಕಾರಕ್ಕಿರ್ಬೋದು, ಈ ಭಾಗದ ಆಡಳಿತ ಅವರಿಗೆಲ್ಲ ನೀವು ಯಾವ ರೀತಿ ಮನವಿಗಳನ್ನು ಕೊಡ್ತೀರೋ ಅಥವಾ ಹೆಂಗೆ ಅದನ್ನ ಇದು ಮಾಡ್ತೀರೋ?
ಸರ್, ನಾವು ಹೇಳೋದಿಷ್ಟೇ, ನಮ್ಮ ಗೌರ್ಮೆಂಟ್ ಸರ್ಕಾರ ಇದೆ, ಸೊ ಈ ಕಡೆ MLA MP ಆಗಿರ್ಬೇಕು, ಸೊ ಕಾರ್ಪೊರೇಟರ್ ಸಾಹೇಬ್ರು ಆಗಿರ್ಬೇಕು, ಅವರೆಲ್ಲರಿಗೂ ನಮ್ಮ ಟೀಮಿಂದ ನಾವು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಸೊ ಸುಮಾರು ಇಂಥದ್ದು ಇದೇ ಒಂದೇ ಏರಿಯಾ ಅಲ್ಲ ಸರ್, ಸೊ ಇದೇ ಥರ ತುಂಬ ಏರಿಯಾಸ್ಗಳಿದೆ, ಸೊ ಅಲ್ಲೂ ಡ್ಯಾಂಗೋಸ್ ಎಲ್ಲ ಆಗಿದೆ. ಸೊ ನೀವು ಒಂದು ಅವಶ್ಯಕತೆ ಮಾಡಿಕೊಡೋದು ಕೇಳ್ಕೊಳ್ತಾ ಇದ್ದೀವಿ ಸರ್.
ಈಗ ಹೆಂಗೆ ನಿಮಗೆ ಸಹಾಯ, ನಿಮ್ಮಿಂದ ಸಹಾಯ ಬೇಕು ಅಂದವರು ನಿಮ್ಮನ್ನು ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು, ಹೆಂಗೆ ನಿಮ್ಮ ಫೈಂಡ್ ಔಟ್ ಮಾಡಬೇಕು?
ಸರ್, ನಮ್ಮದು ಬಂದು ಇಲ್ಲಿ ಅವಳಳ್ಳಿ KSEB ಕ್ವಾರ್ಟರ್ಸ್ನಲ್ಲಿ ನಮ್ಮದು ಅನಂ ವೆಲ್ಫೇರ್ ಫೌಂಡೇಶನ್ ಆಫೀಸ್ ಇದೆ ಸರ್. ಇಲ್ಲ ಅಂದರೆ ನಮ್ಮದು anamwelfarefoundation@gmail.com ಮೇಲ್ ಮಾಡಿದ್ರೂ ನಾವು ಏನಿದೆ ಇಮಿಡಿಯೇಟ್ ಆಕ್ಷನ್ ತೊಗೊಂಡಿದ್ದೀವಿ ಸರ್ ಅದ್ರ ಬಗ್ಗೆ.
ಈ ಶಾಲೆಗಳಿಗೆಲ್ಲ ಹೋಗಿ ಏನೋ ಕಾರ್ಯಕ್ರಮ ಮಾಡಬೇಕು ಅಂತ ಏನೋ ಹಾಕ್ಕೊಂಡಿದ್ದೀರಲ್ಲ?
ಹಾಂ ಸರ್, ಇವಾಗ ಎಲ್ಲೆಲ್ಲೂ ಗೌರ್ಮೆಂಟ್ ಸ್ಕೂಲ್ಸ್ ಇದೆ ಸರ್, ಅಂಗನವಾಡಿ ಸ್ಕೂಲ್ಸ್ ಇದೆ, ಮಕ್ಕಳು ಕುತ್ಕೊಳ್ಳೋದಕ್ಕೆ ಒಂದು ಇದಿಲ್ಲ, ಒಂದು ಡೆಸ್ಕ್ ಇಲ್ಲ, ಒಂದು ಬುಕ್ ಇಲ್ಲ, ಏನೂ ಇಲ್ಲ. ಸೊ ಅದೆಲ್ಲ ನಾವು ಗಮನಕ್ಕೆ ತಗೊಂಡು ಬಂದಿದೆ ಸರ್, ನಮ್ಮ ಗಮನಕ್ಕೆ ಏನೇನು ಮಾಡಬೇಕಂತ. ಸೊ ಅಲ್ಲೂ ಸಹ ಇವಾಗ ನಾವು ವರ್ಕ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸರ್. ಬುಕ್ ಇರಲಿ, ಅವರ ಎಜುಕೇಷನ್ ಏನೇನು ಬೇಕು, ಎಜುಕೇಷನ್ ಅವ್ರಿಗೆ ಏನೇನು ಪ್ರೈವೇಟ್ಸ್ ಆಗ್ತದೆ ಅದೆಲ್ಲ ನಾವು ಮಾಡ್ತಾಯಿದ್ದೀವಿ ಸರ್. ಸರ್, ನಾವು ಮಾಡ್ತಾ ಇರೋದು ಒಂದು ಒಳ್ಳೆ ಕೆಲಸದಕ್ಕೆ ಸರ್ಕಾರದಾಗಿರಲಿ, BBMP ಆಗಿರಲಿ, ಬೇರೆ ಆಶ್ರಮ್ಸ್ ಆಗಿರಲಿ, ಬೇರೆ ಸಂಘಟನೆ ದೊಡ್ಡವರು ಯಾರೂ ಇರಲಿ, ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಲಿ ಸರ್. ನಮ್ಮ ಒಳ್ಳೆತನಕ್ಕೆ ನಮ್ಮ ಜೊತೆಯಲ್ಲಿ ಯಾವತ್ತೂ ನಾವು ನಮ್ಮ ಜೈ ಜೋಡಿಸಿ ನಿಮ್ಮ ಹತ್ರ ಕೈ ಕೇಳ್ಕೊತೀವಿ.
ಅನಂ ಫೌಂಡೇಶನ್ನ ವಸೀಂ ಪಾಷಾ ಅವರು ಈ ರೀತಿ ಕೈ ಜೋಡಿಸಿ ಅವರು ಎಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅನಮ್ ಅಂಥೇಳಿ ಏನು ಅದರ ಅರ್ಥ ಏನು ಅಂತ ಅವ್ರಿಗೆ ಕೇಳಿದೆ. ಭಗವಂತನ ಆಶೀರ್ವಾದ ಅಂತೇಳಿ ಅವರು ಆ ಮಾತನ್ನು ಹೇಳಿದ್ರು. ಹಾಗಾಗಿ ಅವರು ಮಾಡುವಂತಹ ಈ ಒಂದು ಸೇವೆ ಕಾರ್ಯ ಏನಿದೆ ಅದು ನಿಜವಾಗಿಯೂ ಭಗವಂತನ ಸೇವೆನೇ ಆಗಿರ್ತದೆ. ಹಾಗಾಗಿ ಅವ್ರ ಜೊತೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು, ನಮ್ಮ ಜೊತೆ ಸಹಕಾರ ಮಾಡಬೇಕು ಅಂತೇಳಿ ಅವರು ಎಲ್ಲರಲ್ಲೂ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಇಲ್ಲಿ ಇನ್ನಿಷ್ಟು ಜನ, ಸಾಕಷ್ಟು ಜನ ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲ ಒಂದು ಅಭಿಪ್ರಾಯವನ್ನು ಕೂಡ ಕೇಳೋಣ.
ಇಲ್ಲಿ ತುಂಬಾ ಗಲೀಜಿದೆ ಸರ್. ನಮ್ಗಂತೂ ಇಲ್ಲಿ ಹುಳ ಬರ್ತಾ ಇದೆ, ಏನ್ ಬರ್ತಾ ಇದೆ, ಹಾವು ಬರ್ತಾ ಇದೆ, ಮಕ್ಳಿಗೆ ಆಟ ಆಡಿದ್ರು ಇಬ್ಬಂದಿ ಇದೆ, ತುಂಬಾ ಕಚ್ಚಡ ಇದೆ, ಎಲ್ಲ ವಾಸನೆ ಬರ್ತಾ ಇದೆ, ಡೆಂಗು ಜ್ವರ ಇದೆ, ಎಲ್ಲ ಇದೆ ಸರ್. ಇಲ್ಲಿ ಮಕ್ಕಳು ವಯಸ್ಸಾಗಿರೋರ್ಗೆ ಎಲ್ಲ ಪ್ರಾಬ್ಲಮ್ಮು. ಏನು ಈಚೆ ಬಂದು ಓಡಾಡಕ್ಕಾಗಲ್ಲ, ಮೋರಿಗಳು ವಾಸನೆ ಬರುತ್ತೆ, ಎಲ್ಲ ಎಷ್ಟು ಕಸ ಹಾಕಿದ್ದಾರೆ ನೋಡಿ. ನಮ್ಮ ವಸೀಂ ಪಾಷಾ ಅಣ್ಣ ಎಲ್ಲರಿಗೂ ಕೇರ್ ತಗೊಂಡು ಎಲ್ಲರಿಗೂ ಮೋರಿಗಳೆಲ್ಲ ಕ್ಲೀನ್ ಮಾಡಿಸಿದ್ದಾರೆ, ಇಲ್ಲಿ ಕಸ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಸ್ವಲ್ಪ ಮಕ್ಕಳಿಗೂ ಬಡವ್ರಿಗೂ ಹೆಲ್ಪ್ ಮಾಡ್ತಾರೆ ಅವರು. ಅವರು ಕೈಯಿಂದ ಹಾಕಿ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ನಮಗೆ ಯಾರು ಏನೋ ಅವ್ರು ಕೊಡ್ತಾ ಇಲ್ಲ. ಎಲ್ಲರೂ ದೊಡ್ಡವರು ಚಿಕ್ಕವರು ಎಲ್ಲರೂ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಿ. ನೀವು ದಯವಿಟ್ಟು ನೀವು ನೋಡಿ ಸರ್, ನೀವು ಬಂದು ನೋಡಿ ಸರ್. ಇಲ್ಲಿ ಎಲ್ಲ ದೊಡ್ಡವರು ಇದ್ದಾರೆ, ಓಟ್ ಮಾತ್ರ ಬರ್ತೀರಾ, ಇದು ಬೇರೆದೆಲ್ಲ ಏನು ನೋಡಲ್ಲ ಸರ್ ನೀವು. ತಿನ್ನೋದು ನಾವ್ ಹೆಂಗ್ ತಿನ್ಬೇಕು, ಮಕ್ಳು ಹೆಂಗಿರ್ಬೇಕು, ಮುದುಕಿರು ಹೆಂಗಿರ್ಬೇಕು, ಏನು ನಮ್ಗೆ ಹೆಲ್ಪ್ ಮಾಡಲ್ಲ ಸರ್. ಇಲ್ಲಿ ಬಂದು ನೋಡಿ ಸರ್ ನೀವು, ಗೊತ್ತಾಗುತ್ತೆ. ನೀರೊಂದು ಕುಡಿಯೋಕೆ ಬಿಡ್ತಾರೆ ಸರ್ ಅಷ್ಟೇ, ಅದು ಬಿಟ್ರೆ ಬೇರೆ ಇಲ್ಲಿ ಯಾರು ಹೆಲ್ಪ್ ನಮ್ಗೆ ತಗೊಳಲ್ಲ.